ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ವಿಶೇಷವಾಗಿ ನಾವು ಇಪ್ಪತ್ತನೇ ತಾರೀಕು ಒಂದು ಕಿಟ್ಗಳ ಒಂದು ವಿತರಣೆ ಕಾರ್ಯಕ್ರಮ. ಇದು ಏನಪ್ಪ ಒಂದು ವಿಶೇಷವಾಗಿ ಇದು ನಾಲ್ಕನೇ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇನ್ನೂ ಹೆಚ್ಚಿನ ರೀತಿ ನಾವು ನಮ್ಮ ಧಾರ್ಮಿಕ ಹಿಂದುತ್ವ ಬೆಳಿಬೇಕು ಅನ್ನೋ ಒಂದು ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ಮಾಡದೇ ಇರೋಂಥ ಕೆಲಸನ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ಮಾಡ್ತಾಯಿದೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ದವಸ ಧಾನ್ಯಗಳ ಮುಖಾಂತರ ಬಡವರಿಗೆ ಒಂದು ಇಶ್ಯೂ ಮಾಡೋ ಅಂಥ ಒಂದು ದಿವ್ಯ ಕಾರ್ಯಕ್ರಮ. ಇದರಲ್ಲಿ ಹೆಚ್ಚಾಗಿ ನಮಗೆ ಪರಿಪೂರ್ಣವಾಗಿ ಒಂದು ಆಶೀರ್ವಾದ ಮಾಡಿದ್ದಾರೆ ನಮ್ಮ ಕೃಷ್ಣಪ್ಪ ಅವರು ಇರ್ಬೋದು, ಪ್ರಿಯಕೃಷ್ಣ ಅವರು ಇರ್ಬೋದು. ಈಗ ಇಪ್ಪತ್ತನೇ ತಾರೀಕು, ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕು ಅಕ್ಟೋಬರ್ ಸೋಮವಾರ ಬೀಳ್ತದೆ. ಅವತ್ತು ಹನ್ನೆರಡು ಗಂಟೆಗೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಒಂದು ಇನ್ನೂರು ಜನಕ್ಕೆ ಒಂದು ಕಿಟ್ ಪ್ಯಾಕೇಜ್ ಥರ ಅಕ್ಕಿ, ಸಕ್ಕರೆ, ಬೇಳೆ ಈ ಥರ ಒಂದು ಕಿಟ್ ಪ್ಯಾಕೇಜು ಇದನ್ನು ಇಶ್ಯೂ ಮಾಡೋ ಅಂಥದ್ದು. ಇಲ್ಲಿ ನಮ್ಮ ಬಿ ಬಿ ಎಂ ಪಿ ಇವರು ಇರ್ಬೋದು, ಕಾರ್ಮಿಕ ಘಟಕದವ್ರು ಇರ್ಬೋದು, ಗಾರ್ಮೆಂಟ್ಸ್ ನೌಕರರು ಇರ್ಬೋದು, ಇವ್ರಿಗೆಲ್ಲ ಒಂದು ವಿತರಣಾ ಕಾರ್ಯಕ್ರಮನ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಇದು ನಾವು ಈ ಜಾಗದಲ್ಲಿ ನಾಲ್ಕನೇ ಕಾರ್ಯಕ್ರಮ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇನ್ನು ಹೆಚ್ಚಿನ ರೀತಿ ಹೇಳಬೇಕಂದ್ರೆ ಇನ್ನೂ ನಮ್ಮ ಒಂದು ಉನ್ನತ ಮಟ್ಟದಲ್ಲಿ ಇಡೀ ರಾಜ್ಯದಲ್ಲಿ ಈಗ ನಾವು ಜನವರಿಲಿ ಬಿಜಾಪುರ, ಬಾಲ್ಗೋ ಬಾಗಲಕೋಟೆ, ಮತ್ತು ಮುದ್ದೇಬಿಹಾಳು, ರಾಯಚೂರು, ಗದಗು ಈ ಕಡೆ ಇಲ್ಲಿ ಒಂದು ಐದು ಕಾರ್ಯಕ್ರಮಗಳನ್ನ ಅನೌನ್ಸ್ ಮಾಡ್ತಾಯಿದ್ದೀವಿ. ಅಲ್ಲೂ ಹೆಚ್ಚಿನ ರೀತಿ ಅಲ್ಲಿರೋ ಅಂಥ ಎಲ್ಲ ಒಂದು ಮಠ ಮಾನ್ಯಗಳ ಮುಖಾಂತರ ಅಲ್ಲಿ ಸಾಧು ಸಂತರನ್ನು ಕರೆಸ್ಕೊಂಡು ಆ ಮಠಗಳು ಒಂದು ಡೆವಲಪ್ ಆಗಬೇಕು, ಒಂದು ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಧಾರ್ಮಿಕ ವಿಭಾಗ ಅವ್ರ ಜೊತೆ ಕೈ ಜೋಡಿಸಿ ಮತ್ತು ಈ ಅನಸೂಯ ಆಶ್ರಮ, ಅನಸೂಯ ಆಶ್ರಮದಲ್ಲಿ ಒಂದು ವಿಶೇಷವಾಗಿ ಈ ನಮ್ಮ ಅನಸೂಯ ಆಶ್ರಮನ ಉನ್ನತ ಮಟ್ಟದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ಒಂದು ಆ ನೇಮ್ ಉಳ್ಕೊಬೇಕು ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಈ ಕಾರ್ಯಕ್ರಮನ, ನಾಲ್ಕನೇ ಕಾರ್ಯಕ್ರಮನ ಬಡವರಿಗಾಗಿ ಒಂದು ಕಿಟ್ಗಳು ವಿತರಣೆ ಮಾಡೋ ಅಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಒಂದೆರಡು ಮಾತು ಹೇಳ್ತಾ ನಿಮ್ಮ ಪ್ರೀತಿಯ ಶ್ರೀವಾರಿ. ನಮಸ್ಕಾರ.
ಚಾಮರಾಜನಗರ ವಿಭಾಗ ಕ್ಷೇತ್ರದ ಸಮಸ್ತ ಜನತೆಗೆ ವಂದನೆಗಳು. ಈಗಾಗಲೇ ನಿಮಗೆಲ್ಲ ಕರ್ನಾಟಕ ರಾಜ್ಯ ದೇವಸ್ಥಾನಗಳ ಒಕ್ಕೂಟದ ವಿಭಾಗದಿಂದ ಹಲವಾರು ಕೊಡುಗೆಗಳನ್ನು ನಾವು ಇತ್ತೀಚೆಗೆ ನಿಮಗೆಲ್ಲ ನಾವು ನೀಡಿದ್ದೇವೆ. ಆ ಫಲಾನುಭವಿಗಳಿಗೆ ಈ ವಿಚಾರ ಎಲ್ಲ ನಾವು ತಿಳಿಸಿದ್ದೇವೆ. ದೀಪಾವಳಿ ವಿಶೇಷ ಹಬ್ಬ ಹಬ್ಬದ ವಿಶೇಷವಾಗಿ ಬಲಿಪಾಡ್ಯಮಿಯ ಇಪ್ಪತ್ತನೇ ತಾರೀಕು ದೀಪಾವಳಿ ಬಲಿಪಾಡ್ಯಮಿಯ ಶುಭ ದಿನದಂದು ಕರ್ನಾಟಕ ರಾಜ್ಯ ದೇವಸ್ಥಾನಗಳ ಒಕ್ಕೂಟದ ವತಿಯಿಂದ ಇದು ವಿಶೇಷವಾದಂತಹ ಒಂದು ಕೊಡುಗೆಯನ್ನು ನಮ್ಮ ದೇವಸ್ಥಾನಗಳ ಒಕ್ಕೂಟದ ಅಧ್ಯಕ್ಷರಾದಂತಹ ರಾಜ್ಯಾಧ್ಯಕ್ಷರಾದಂತಹ ಶ್ರೀನಿವಾರ್ಯರವರು ಅವ್ರ ಬಗ್ಗೆ ಭಾಳನೇ ನಾವು ಎಷ್ಟು ಹೇಳಿದ್ರು ಸಾಲದು.
ಬಲಿಪಾಡ್ಯಮಿ ಸೋಮವಾರ ಸೋಮವಾರ
ಅವರು ವಿಶೇಷವಾಗಿ ಗಣೇಶ ಚೌತಿಯ ಹಬ್ಬದಂದು ಬಟ್ಟೆ ವಸ್ತ್ರಗಳ ವಿತರಣೆ, ಸೀರೆಗಳ ವಿತರಣೆ ಮತ್ತು ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷದ ಅಂಗವಾಗಿಯೂ ಸಹ ಅವರಿಗೆ ನೀಡಬೇಕಾದಂಥ, ಮುಖ್ಯವಾಗಿ ನೀಡಬೇಕಾದಂಥ ವಸ್ತ್ರಗಳನ್ನು ಸಹ ಅವರು ಕೊಡುಗೆಯಾಗಿ ನೀಡಿದ್ದಾರೆ. ಇದು ಬಹಳವಾಗಿ ನಾವು ಅರ್ಥ ಮಾಡ್ಕೊಬೇಕು. ಈ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಶ್ರೀನಿವಾರ್ಯರವರಿಗೆ ತಾವುಗಳು ಮುಂದೆ ನಡೆಯತಕ್ಕಂತಹ ಅಕ್ಟೋಬರ್ ದೀಪಾವಳಿ ಬಲಿಪಾಡ್ಯಮಿಯ ಶುಭ ದಿನದಂದು ತಮಗೆಲ್ಲರಿಗೂ ಆತ್ಮೀಯ ಆಹ್ವಾನವನ್ನು ನೀಡ್ತಾ ಇದ್ದಾರೆ. ಅವತ್ತು ವಿಶೇಷವಾದಂತಹ ಒಂದು ಪ ದವಸ ಧಾನ್ಯಗಳ ಪದಾರ್ಥಗಳ ವಿತರಣೆಯನ್ನು ಅವರು ಹಮ್ಮಿಕೊಂಡಿದ್ದಾರೆ.